ರಾತ್ರಿಯ ನೀರವ ನಿಶಿತಿಯಲ್ಲಿ ಜಗತ್ತಿನ ಅರ್ಧ ಜನ ನಿದ್ದೆಯಲ್ಲಿ ಮುಳುಗಿರುವಾಗ ನಾನು ಮಾತ್ರ ತಡೆಯಲಾಗದ ಹೆರಿಗೆ ನೋವಿನಿಂದ ಒದ್ದಾಡುತ್ತಾ ಚಡಪಡಿಸ್ತಾ ಇದ್ದೆ. ಸೊಂಟದ ಯಾವುದೋ ಮೂಲೆಯಲ್ಲಿ ಪಳಕ್ಕನೆ ಜನಿಸುವ ನೋವು ಮಿಂಚಿನಂತೆ ಸೊಂಟದ ಕೆಳಭಾಗಕ್ಕೆ ಪಸರಿಸುತ್ತಿತ್ತು. ಆಗೆಲ್ಲ ನಾನು, ಅಯ್ಯೋ ಅಮ್ಮ ತಡೆಯಲಾರೆ ಈ ನೋವು, ನಾನು ಖಂಡಿತ ಬದುಕಲ್ಲ, ಸತ್ತು ಹೋಗ್ತೀನಿ ಎಂದು ಅರಚುತ್ತಿದ್ದೆ. ಈ ಬಾರಿ ಬಂದ ನೋವು ಹಿಂದಿನ ನೋವುಗಳಿಗಿಂತ ತೀವ್ರವಾಗಿತ್ತು. ನಾನು ತಡೆಯಲಾರದೆ ಅಯ್ಯೋ ಅಯ್ಯೋ ಎಂದು ಅರಚಿಕೊಂಡೆ. ತಡ್ಕೋ ಮಗು, ಹೆಣ್ಣಾಗಿ ಹುಟ್ಟಿದ ಮೇಲೆ ಎಲ್ಲರೂ ಈ ನೋವು ಅನುಭವಿಸಲೇಬೇಕು. ಅಮ್ಮ ನನ್ನ ಕೈ ಹಿಡಿದು ನೀವಲಾರಂಭಿಸಿದಳು. ಬೇರೆ ಯಾವುದೇ ಸಮಯದಲ್ಲಿ ಅಮ್ಮ ಈ ರೀತಿ ಸಮಾಧಾನ ಹೇಳಿದ್ದರೆ ಪಕ್ಕನೆ ನಾನು ನಿಮಗೇನು ಗೊತ್ತು ಸುಮ್ಮನಿರು ಎಂದು ದಬಾಯಿಸ್ತಾ ಇದ್ದೆ. ಆದರೆ ಈಗ ಅಮ್ಮನ ಸಮಾಧಾನಕ್ಕೆ ಯಾವ ಪ್ರತಿಕ್ರಿಯೆಯನ್ನು ತೋರಿಸಲಿಲ್ಲ. ಇದಕ್ಕೆ ಕಾರಣ ನನ್ನ ಒಡಲಲ್ಲಿ ಉದಯಿಸುತ್ತಿರುವ ನೋವೋ ಇಲ್ಲ ನೋವಿನ ತೀವ್ರತೆಯಿಂದ ನಾನು ಪ್ರತಿಕ್ರಿಯೆಯನ್ನು ತೋರಿಸುವ ಶಕ್ತಿಯನ್ನು ಕಳೆದುಕೊಂಡಿದ್ದೇನೋ ನನಗೆ ಅರ್ಥ ಆಗಲಿಲ್ಲ. ಅಮ್ಮ, ಸ್ವಲ್ಪ ಡಾಕ್ಟರನ್ನು ಕರೀತೀಯಾ? ಆ ನೋವಿನಲ್ಲೂ ಅಮ್ಮನಿಗೆ ಆಜ್ಞೆ ಜಾರಿ ಮಾಡಿದೆ. ಅಮ್ಮ ಹೊರಗೆ ಹೋಗಿ ಡಾಕ್ಟರನ್ನು ಕರೆದುಕೊಂಡು ಬಂದಳು. ಆಕೆ ಬಂದು ನನ್ನನ್ನು ಪರೀಕ್ಷಿಸಿ, ಇಷ್ಟು ನೋವಿಗೆಲ್ಲ ಹೆರಿಗೆ ಆಗಲ್ಲ, ಬಹುಶಃ ಬೆಳಗ್ಗಿನ ಹೊತ್ತಿಗೆ ಆಗಬಹುದು, ನೋವು ತುಂಬ ಹೆಚ್ಚಾದರೆ ಮಾತ್ರ ಕರೆಯಿರಿ, ನಾನು ಬರ್ತೇನೆ ಎಂದು ಹೇಳಿ ಹೋದರು. ಡಾಕ್ಟರ್ ಮಾತು ಕೇಳಿ ನನ್ನ ನೋವು ಮತ್ತಷ್ಟು ಹೆಚ್ಚಾಯಿತು. ಇಷ್ಟು ನೋವಿಗೆಲ್ಲ ಹೆರಿಗೆ ಆಗಲ್ಲ ಅಂದರೆ ಏನರ್ಥ? ಈಗಲೇ ನನಗೆ ಈ ನೋವು ಸಹಿಸೋಕ್ಕಾಗ್ತಿಲ್ಲ, ಇನ್ನು ಆ ನೋವನ್ನು ಹೇಗೆ ತಡೆದುಕೊಳ್ಳಲಿ? ಓ ದೇವ್ರೆ, ನನಗೆ ಮಗು ಬೇಡ, ಏನೂ ಬೇಡ, ಛೇ, ಇನ್ನು ಮುಂದೆ ಹೀಗಾಗಲು ಎಂದೂ ಆಸ್ಪದ ಕೊಡಬಾರ್ದು. ನೋವು ಕಷ್ಟಗಳೆಲ್ಲ ಹೆಣ್ಣಿಗೆ ತಾನೆ. ಈ ಪ್ರಕೃತಿ ಕೂಡ ಎಂತಹ ಪುರುಷ ಪಕ್ಷಪಾತಿ. ಹೆಣ್ಣಿಗೆ ಮಾತ್ರ ಕಷ್ಟ ನೋವುಗಳನ್ನು ಕೊಟ್ಟು ಪುರುಷನನ್ನು ಮಾತ್ರ ಹಾಯಾಗಿರಲು ನಿರಾಳವಾಗಿರಲು ಆಸ್ಪದ ಕೊಟ್ಟಿದೆ. ಇದೇ ಕೊನೆ, ಇನ್ನೆಂದಿಗೂ ಹೀಗಾಗಲು ತಾನು ಬಿಡಬಾರ್ದು. ಇಷ್ಟೆಲ್ಲ ನೋವು ಸಹಿಸಿ ನಮ್ಮ ಪ್ರಾಣವನ್ನೇ ಪಣಕ್ಕಿಟ್ಟು ಹೆಣ್ಣು ಮಗುವಾದರೆ ಅಯ್ಯೋ ಹೆಣ್ಣು ಹೆತ್ತು ಬಿಟ್ಟೆಯ ಎನ್ನುವುದು. ಕೆಲವು ಗಂಡಸರಂತೂ ನಿನಗೆ ಗಂಡು ಮಗುವಾಗದಿದ್ದರೆ ಮನೆಗೇ ಸೇರಿಸಲ್ಲ ಅನ್ನೋರು ಇದ್ದಾರೆ. ಪುಣ್ಯಕ್ಕೆ ತನ್ನ ಗಂಡ ಅಂಥವನಲ್ಲ. ಗಂಡಾದರೆ ಮಾತ್ರ ತಂದೆ ತಾಯಿಯನ್ನು ಸಾಕುವುದು ಅಷ್ಟರಲ್ಲೇ ಇದೆ. ತಾನು ನೋಡಿಲ್ವೇ ತನ್ನ ಅಣ್ಣನನ್ನು ಅಷ್ಟು ಮುದ್ದಾಗಿ ಸಾಕಿ ಓದಿಸಿ ಅವನು ಮಾಡಿದ್ದೇನು? BE ಓದಿದ ನಂತರ ಹೆಚ್ಚಿನ ಓದಿಗಾಗಿ ಅಮೇರಿಕಕ್ಕೆ 4-5 ವರ್ಷಗಳು ಹೋಗುತ್ತೇನೆ ಎಂದವನು ಹೋಗಿ 10 ವರ್ಷವಾದರೂ ಇಲ್ಲಿಗೆ ಬರುವ ಸುದ್ದಿನೇ ಇಲ್ಲ. ಇನ್ನು ತಂದೆ ತಾಯಿಗಳನ್ನು ನೋಡಿಕೊಳ್ಳುವುದಂತೂ ದೂರವೇ ಉಳಿಯಿತು. ಅಪ್ಪ ಈ ಬಗ್ಗೆ ಕೇಳಿದರೆ, ನಮಗೆ ಇಲ್ಲೇ ಚೆನ್ನಾಗಿ ಅಡ್ಜಸ್ಟ್ ಆಗಿ ಹೋಗಿದೆಯಪ್ಪ, ಸದ್ಯಕ್ಕೆ ಇಂಡಿಯಾಗೆ ಬರುವ ಮನಸ್ಸಿಲ್ಲ, ಇನ್ನೂ ಒಂದು 10 ವರ್ಷ ಕಳೀಲಿ, ಆಗ ಯೋಚನೆ ಮಾಡೋಣವಂತೆ ಎಂದು ಬಿಡುತ್ತಿದ್ದ.
ಮುಪ್ಪಿನ ಕಾಲಕ್ಕೆ ಮಗ ಆಸರೆಯಾದನು ಎಂದು ಅಪ್ಪ ಕಟ್ಟಿದ್ದ ಕನಸುಗಳು ಕನಸುಗಳಾಗಿಯೇ ಉಳಿದಿವೆ. ಇನ್ನು ಎರಡನೇ ಅಣ್ಣ ಮೊದಲನೇ ಅಣ್ಣನ ತದ್ವಿರುದ್ಧ. ಅವನೆಷ್ಟು ಜಾಣಾನೋ ಇವನು ಅಷ್ಟೇ ದಡ್ಡ. SSLC pass ಮಾಡಲು ಅವನಿಂದ ಸಾಧ್ಯನೇ ಆಗಲಿಲ್ಲ. 5-6 ವರ್ಷಗಳ ಕಾಲ ಅಪಪೋಲಿಯಂತೆ ಅಲ್ಲಿ ಇಲ್ಲಿ ಅಲೆದಾಡಿಕೊಂಡಿದ್ದ ಅವನನ್ನು ಯಾವುದಾದ್ರೊಂದು ಕೆಲಸಕ್ಕೆ ಸೇರಿಸಲು ಅಪ್ಪ ಪಟ್ಟ ಪಾಡು ಅಷ್ಟಿಷ್ಟಲ್ಲ. ಆದರೆ SSLCಯನ್ನೂ ಮಾಡದವನಿಗೆ ಎಂತಹ ಕೆಲಸ ಸಿಕ್ಕಿತು? ಅಂತೂ ಅವರಿವರ ಕೈಕಾಲು ಹಿಡಿದು ಅವನನ್ನು ಪ್ರೈವೇಟ್ ಕಂಪನಿಯೊಂದರಲ್ಲಿ ಕೆಲಸಕ್ಕೆ ಸೇರಿಸುವ ಹೊತ್ತಿಗೆ ಅಪ್ಪ ಅರೆಜೀವವಾಗಿದ್ದರು. ಅವನಿಗೆ ಬರ್ತಾ ಇದ್ದ ಸಂಬಳದಲ್ಲಿ ಖರ್ಚು ಕಳೆದು ಮನೆಯ ಖರ್ಚಿಗೆ 50-100 ಕೊಡ್ತಾ ಇದ್ದ. ಪಾಪ, ಸಂಸಾರದ ಖರ್ಚನ್ನು ಸರಿದೂಗಿಸಲು ತಮ್ಮ ಪೆನ್ಷನ್ ಹಣ ಸಾಲದೆಂದು ಪಾರ್ಟ್ ಟೈಮ್ ಕೆಲಸ ಮಾಡ್ತಾಯಿದ್ರು ಅಪ್ಪ. ದೊಡ್ಡಣ್ಣ 2-3 ತಿಂಗಳಿಗೊಮ್ಮೆ ಕಳುಹಿಸ್ತಾ ಇದ್ದ ಹಣ ಮದುವೆಗಾಗಿ ಮಾಡಿದ್ದ ಸಾಲಕ್ಕೆ ಕೊಡಲು ಸರಿ ಹೋಗ್ತಾ ಇತ್ತು. ಸದ್ಯ ನನ್ನ ಪುಣ್ಯ, ವರದಕ್ಷಿಣೆ ಹಣವೆಂದು ನನ್ನವರು ಏನೂ ಕೇಳಲಿಲ್ಲ. ನಮಗೆ ಹುಡುಗಿ ಮುಖ್ಯವೇ ಹೊರತು ಹಣವಲ್ಲ, ಹಣಕ್ಕಾಗಿ ನನ್ನನ್ನು ಮಾರಿಕೊಳ್ಳುವುದಿಲ್ಲ ಎಂದಿದ್ದರು. ಇಂತಹ ಗಂಡ ಸಿಕ್ಕಿದ್ದು ನನ್ನ ಪುಣ್ಯ. ಇಲ್ಲದಿದ್ದರೆ ನನ್ನ ಮದುವೆ ಮಾಡಲು ಈ ಜನ್ಮದಲ್ಲಿ ಸಾಧ್ಯ ಆಗ್ತಾ ಇರಲಿಲ್ಲ ಅಪ್ಪನಿಗೆ. ಮದುವೆಯಾದ ನಂತರ ಒಂದೆರಡು ತಿಂಗಳುಗಳಲ್ಲಿಯೇ ಅತ್ತೆ ನಾದಿನಿಯೊಡನೆ ಜಗಳ ಆಡಿ ನಾವು ಬೇರೆ ಬಂದಿದ್ದೆವು. ಬೇರೆ ಮನೆ ಏಕೆಂದು ಅಪ್ಪನ ಮನೆಯಲ್ಲಿಯೇ ಇದ್ದೆವು. ಓ ಅಯ್ಯೋ, ನಾನು ಸತ್ತೆ. ಒಮ್ಮೆಲೆ ಕಿಟಾರನೆ ಕಿರುಚಿದೆ. ಮುಂದೆ ಅರ್ಧ ಗಂಟೆಯಲ್ಲಿಯೇ ನಾನು ಹೆಣ್ಣು ಮಗುವೊಂದರ ತಾಯಿಯಾಗಿದ್ದೆ. ಆ ಪುಟ್ಟ ಮಗುವಿನ ಮುಖ ನೋಡಿದ ತಕ್ಷಣ ನಾನು ಪಟ್ಟ ನೋವು ಕ್ಷಣಗಳಲ್ಲಿ ಮಾಯವಾದಂತೆನಿಸಿತು. ವತ್ಸಲ, ಅಣ್ಣ ಅತ್ತಿಗೆ ಬರ್ತಾ ಇದ್ದಾರೆ. ಕಿಟಕಿಯಲ್ಲಿ ಮುಖವಿಟ್ಟು ನೋಡ್ತಾ ಇದ್ದ ನಾನು ಅಮ್ಮ ಹೇಳಿದಾಗ ಸಿಡಿಮಿಡಿಗೊಂಡೆ. ಅದ್ಯಾಕೋ ಅತ್ತಿಗೆಯ ಮುಖ ಕಂಡ್ರೆ ಆಗೋದಿಲ್ಲ ನನಗೆ. ನೋಡಮ್ಮ, ನಾನು ನಿದ್ದೆ ಮಾಡ್ತಾ ಇರುವ ಹಾಗೆ ನಟಿಸ್ತೀನಿ, ನನ್ನ ಎಬ್ಬಿಸಬೇಡ. ನಿದ್ದೆ ಬರುವ ಮಾತ್ರೆ ಕೊಟ್ಟಿದ್ದಾರೆ, ನಿದ್ದೆ ಮಾಡ್ತಾ ಇದ್ದಾಳೆ ಅಂತ ಹೇಳಿಬಿಡು. ಅವಳ ಹತ್ರ ಮಾತನಾಡೋದು ನನಗೆ ಇಷ್ಟ ಇಲ್ಲ ಎಂದು ಕತ್ತಿನವರೆಗೂ ರಗ್ಗು ಎಳೆದು ಮಲಗಿಕೊಂಡೆ. ಅಮ್ಮ ನಿಟ್ಟುಸಿರು ಬಿಟ್ಟಿದ್ದು ಕೇಳಿಸಿತು. ಅವರು ಬಂದರೆಂದು ಕಾಣುತ್ತದೆ.
ತೊಟ್ಟಿಲಲ್ಲಿ ಮಲಗಿದ್ದ ಮಗುವನ್ನು ನೋಡಿ, ಅಮ್ಮ ಮಗು ತುಂಬ ಚೆನ್ನಾಗಿದೆ, ಎಲ್ಲ ವತ್ಸಲ ಹಾಗೆ ಎಂದಳು ಅತ್ತಿಗೆ. ಇಲ್ಲ, ಇವಳ ಹಾಗೆ ಕರಿ ಮುದ್ದೆ ಅಂದ್ಕೊಂಡಿದ್ದಾಳೇನೋ. ಒಳಗೊಳಗೆ ನಾನು ಮಲಗಿದ್ದಲ್ಲೇ ಬೈದುಕೊಂಡೆ. ಅದ್ಯಾಕೋ ಅವಳನ್ನು ಅತ್ತಿಗೆ ಎಂದು ಕರೆಯಲು ನನಗೆ ಇಷ್ಟ ಆಗೋದಿಲ್ಲ. ಅವಳು MA ಪದವೀಧರೆಯಾಗಿ ಕಾಲೇಜೊಂದರಲ್ಲಿ ಉಪನ್ಯಾಸಕಿಯಾಗಿದ್ದಾಳೆ. ಅಣ್ಣ ಅವಳನ್ನು ಪ್ರೇಮಿಸಿ ಮದುವೆಯಾಗಿದ್ದ. ಆ ಕರಿ ಮುದ್ದೆಯಲ್ಲಿ ಅದೇನು ಕಂಡು ಪ್ರೇಮಿಸಿದ್ನೋ, ಬಹುಶಃ ಇದಕ್ಕೇ ಇರಬೇಕು ಲವ್ is blind ಅಂತ ಹೇಳಿರೋದು. ಅಣ್ಣನನ್ನು ಬುಟ್ಟಿಯಲ್ಲಿ ಹಾಕಿಕೊಂಡ ಆ ಕರಿ ಮುದ್ದೆಯನ್ನು ಅತ್ತಿಗೆ ಎಂದು ನನ್ನ ಸ್ನೇಹಿತರಿಗೆ ಹೇಳಿಕೊಳ್ಳಲು ಸಂಕೋಚ. ಈ ಮದುವೆ ಬೇಡವೆಂದು ನಾನು ಅಪ್ಪ ಅಮ್ಮ ಎಷ್ಟೋ ಪ್ರತಿಭಟಿಸಿದೆವು. ಆದರೆ ಅಣ್ಣ ಕೇಳಲಿಲ್ಲ. ಅವಳನ್ನು ಮದುವೆಯಾಗ್ತೀನಿ, ಇಲ್ಲದಿದ್ದರೆ ಆ ಜನ್ಮ ಬ್ರಹ್ಮಚಾರಿಯಾಗಿ ಇರ್ತೀನಿ ಎಂದು ಅಣ್ಣ ಅಂದಾಗ ಅಪ್ಪ ಅಮ್ಮ ಸೋಲ್ಲೇಬೇಕಾಯಿತು.
ಅವಳು ಮನೆಗೆ ಬಂದ ಮೊದಮೊದಲು ಅಪ್ಪ ಅಮ್ಮ ಕೂಡ ಅವಳ ಬಳಿ ಮಾತನಾಡ್ತಾ ಇರಲಿಲ್ಲ. ಆದರೆ ಮಾಯಾವಿ ಅದೇನು ಮೋಡಿ ಮಾಡಿದ್ಲು, ಈಗ ಅವರು ಅವಳು ಹೇಳಿದ ಹಾಗೆಯೇ ಕುಣಿತಾ ಇದ್ದಾರೆ. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ನಾನವಳನ್ನು ಹಂಗಿಸಿ ಮಾತನಾಡ್ತಾ ಇದ್ದೆ. ಕೊಂಕು ಕುಹಕ ವ್ಯಂಗ್ಯಗಳನ್ನು ಸಾಕಷ್ಟು ಉಪಯೋಗಿಸ್ತಾ ಇದ್ದೆ. ಆದ್ದರಿಂದ ಅವಳು ಬೇಸರ ಮಾಡಿಕೊಂಡಷ್ಟು ನನಗೆ ವಿಲಕ್ಷಣ ತೃಪ್ತಿಯಾಗ್ತಾ ಇತ್ತು. ಈಗೀಗಂತೂ ಅವಳನ್ನು ಮಾತನಾಡಿಸುವುದಕ್ಕೂ ಬಿಟ್ಟಿದ್ದೇನೆ. ನಾನಿನ್ನು ಹೋಗ್ತೀನಿ, ವತ್ಸಲಾಗೆ ಹೇಳಿಬಿಡಿ ಅಮ್ಮ ಎದ್ಮೇಲೆ ಎಂದ ಅಣ್ಣ. ಎಬ್ಬಿಸ್ಲೇನು ಅಮ್ಮ ಕೇಳಿದ್ಲು. ನನಗೆ ಅಮ್ಮನ ಮೇಲೆ ರೇಗಿತು. ಬೇಡ, ಆಯಾಸವಾಗಿರುತ್ತೆ, ಪಾಪ ಮಲಗಿರಲಿ, ಇನ್ನೊಂದು ಸಾರಿ ಬಂದು ನೋಡಿದರೆ ಆಯಿತು ಅತ್ತಿಗೆ ಹೇಳಿದ್ಲು. ಸದ್ಯ ಪೀಡೆ ತೊಲಗಿತು ಮನಸ್ಸಿನಲ್ಲಿ ಅಂದುಕೊಂಡೆ. ಅವರು ಅತ್ತ ಹೋದ್ರೋ ಇಲ್ವೋ ಇತ್ತ ಅಮ್ಮ ಶುರು ಮಾಡಿದ್ಲು. ನೀನು ಹೀಗೆ ಮಾಡಿದ್ದು ಸರಿಯಲ್ಲ ವತ್ಸಲ. ನೋಡು, ನೀನು ನನಗೇನು ಹೇಳಬೇಕಾಗಿಲ್ಲ, ನನಗೆ ಎಲ್ಲ ಗೊತ್ತು ಸಿಟ್ಟಿನಿಂದ ಹೇಳಿದೆ. ಅವಳ ರೂಪ ಚೆನ್ನಾಗಿಲ್ಲದೆ ಇರಬಹುದು, ಆದರೆ ಮನಸ್ಸು ಮಾತ್ರ ಬೆಣ್ಣೆ. ನೋಡು, ನಿನ್ನ ಸೊಸೆಯ ಗುಣಗಾನ ಏನು ನನ್ನ ಹತ್ರ ಮಾಡಬೇಕಾಗಿಲ್ಲ. ನೀನು ಬೇಕಾದರೆ ಅವಳನ್ನು ಸಿಂಹಾಸನದಲ್ಲಿ ಕೂರಿಸಿ ಪೂಜೆ ಮಾಡು. ನಾನು ಸಿಡುಕಿದೆ. ಮನೆಗೆ ಬಂದ ಸೊಸೆನ ನೀನು ಹೀಗೆ ಕೀಳಾಗಿ ನೋಡುವುದು ಸರಿಯಲ್ಲ. ಒಂದು ವೇಳೆ ನಿನಗೆ ಹೀಗಾದರೆ? ಅಮ್ಮ ಗೊಣಗಿಕೊಳ್ಳುತ್ತಿದ್ದಳು. ಅದಕ್ಕೆ ನಾನೇನು ಪ್ರತಿಕ್ರಿಯೆಯನ್ನು ತೋರಿಸಲಿಲ್ಲ. ಹಾಯ್ ವತ್ಸಲ, ಹೇಗಿದ್ದಿ? ಏನಂತಾಳೆ ನಿನ್ನ ಮಗಳು? ಓ ಅಣ್ಣ, ನೀನು ಯಾವಾಗ ಬಂದೆ ಅಮೇರಿಕಾದಿಂದ? ಬರ್ತೀನಿ ಅಂತ ತಿಳಿಸಲೇ ಇಲ್ಲ. ಸಂತೋಷದಿಂದ ಏಳಲು ಹೋದೆ. ಬೇಡ ಬೇಡ ಮಲ್ಕೋ ಎಂದು ದೊಡ್ಡತ್ತಿಗೆ ನನ್ನನ್ನು ಬಲವಂತವಾಗಿ ಮಲಗಿಸಿದ್ಲು. ನಿಮಗೆಲ್ಲ ಸರ್ಪ್ರೈಸ್ ಮಾಡೋಣ ಅಂತ ಹೇಳದೆ ಬಂದ್ಬಿಟ್ವಿ. ಅದಿರಲಿ, ಎಲ್ಲಿ ಹೇಗಿದ್ದಾಳೆ ನನ್ನ ಸೊಸೆ? ಇಲ್ಲಿ ನೋಡಿ, ಅತ್ತಿಗೆ ಮಗುವನ್ನು ಎತ್ತಿ ತಂದು ಅಣ್ಣನಿಗೆ ತೋರಿಸಿದ್ಲು. ಮುದ್ದಾಗಿದ್ದಾಳೆ ಎಂದು ಅಣ್ಣ ತನ್ನ ಮಗಳ ಕಡೆ ತಿರುಗಿ, ನೋಡು ಜಿಮ್ಮಿ, ಇವಳು ನಿನ್ನ ಅತ್ತಿಗೆ, ಅಂದರೆ ಮುಂದೆ ನಿಮ್ಮ ಅಣ್ಣ ವಿಕಾಸನ ಹೆಂಡತಿಯಾಗೋಳು ಎಂದ ನಗುತ್ತಾ. 6 ವರ್ಷದ ಜಮುನಾ ತಂದೆಯ ತೊಡೆಯ ಮೇಲಿನಿಂದ ಮಗುವಿನ ಕಡೆ ಬಗ್ಗಿ ನೋಡಿ, ತೂ, ಈ ಬೋಳು ತಳೆಯವಳು ನಮ್ಮಣ್ಣ ವಿಕಾಸನ ಹೆಂಡ್ತಿನ, ತೂ ಹೇಗಿದ್ದಾಳೆ ನೋಡು, ಇವಳನ್ನು ವಿಕ್ಕಿ ನೋಡಿದರೆ ತೂ ಅಂತ ಉಗ್ದು ಬಿಡ್ತಾನೆ, ಇವಳು ವಿಕ್ಕಿ ಹೆಂಡತಿ ಆಗೋದು ಬೇಡ ಪಪ್ಪ. ನನಗೆ ಯಾರೋ ಚಾಟಿಯಿಂದ ಬಾರಿಸಿದಂತಾಯಿತು. ಒಂದು ಕ್ಷಣ ನನ್ನ ಕಣ್ಣ ಮುಂದೆ ಒಂದು ಘಟನೆ ಸುಳಿಯಿತು. ಆ ಘಟನೆಯಲ್ಲಿ ನನ್ನ ಮಗಳು ಬೆಳೆದು ದೊಡ್ಡವಳಾಗಿ ವಿಕಾಸನ ಹೆಂಡತಿಯಾಗಿದ್ಲು. ಜಮುನಾ ತನ್ನ ಅತ್ತಿಗೆಯನ್ನು ಕ್ಷಣ ಕ್ಷಣಕ್ಕೂ ಬೈಯುತ್ತಾ ಕೀಳಾಗಿ ಕಾಣುತ್ತಾ ಸದಾ ಗೋಳು ಹೊಯ್ದುಕೊಳ್ಳುತ್ತಿದ್ದಳು. ನನ್ನ ಮಗಳ ಕಣ್ಣಿನಿಂದ ನೀರು ಧಾರಾಕಾರವಾಗಿ ಸುರಿತಾ ಇತ್ತು. ದೈನ್ವಯೇ ಮೂರ್ತಿವೆತ್ತಂತಿದ್ದ ಅವಳ ಮುಖವನ್ನು ಕಂಡಾಗ ನನ್ನ ಮಾತೃ ಹೃದಯ ಚೀರಿಟ್ಟಿತ್ತು. ಪಪ್ಪ, ಇವಳು ನನಗೆ ಅತ್ತಿಗೆ ಆಗುವುದೇನೂ ಬೇಡ ಪಪ್ಪ. ಹ್ಞೂ ಹ್ಞೂ ಎಂದು ಜಮುನ ರಾಗ ತೆಗೆದ್ಲು.
ಸರಿ ಬಿಡು, ಇವಳು ನಿನ್ನ ಅತ್ತಿಗೆ ಅಲ್ಲ, ಹುಟ್ಟೋಕಿಲ್ಲ ಬೆಳೆಯೋಕಿಲ್ಲ, ಆಗಲೇ ಅತ್ತಿಗೆ ನಾದಿನಿಯರ ದ್ವೇಷ ಸುರು ಅತ್ತಿಗೆ ಎಂದರು ಜಮುನಾಳನ್ನು ಸಮಾಧಾನ ಪಡಿಸುತ್ತಾ. ಅಣ್ಣ ಅತ್ತಿಗೆ ಹೊರಟು ಹೋದರೂ ನಾನು ಆ ಬಗ್ಗೆ ಯೋಚಿಸಿದೆ. ಮತ್ತೆ ಮತ್ತೆ ಆ ಘಟನೆ ನನ್ನ ಮನೋಫಲಕದ ಮೇಲೆ ಸುಳಿಯಿತು. ಎಂತಹ ಕುಸಂಸ್ಕಾರಿ ಇವಳು ಎಂದುಕೊಳ್ಳದೆ ಹೋಗಲಿಲ್ಲ. ನಿನ್ನ ಹಾಗೆಯೇ ಎಂದಿತು ಮನಸ್ಸು. ಬಾಯಿ ಮುಚ್ಚು, ನಾನು ಗದರಿದೆ ಮನಸ್ಸನ್ನು. ಅಲ್ವೇ, ನೀನು ನಿನ್ನ ಅತ್ತಿಗೆಯನ್ನು ಮಾತಿನ ಬಾಣಗಳಿಂದಲೇ ಎಷ್ಟು ಹಿಂಸಿಸಿಲ್ಲ, ಅದಕ್ಕಿಂತ ಅವಳೇ ವಾಸಿಯಲ್ವೇ? ಇವಳು ನನ್ನ ಅತ್ತಿಗೆಯಾಗುವುದು ಬೇಡ ಎಂದು ಸ್ಪಷ್ಟವಾಗಿ ಹೇಳಿಬಿಟ್ಲು. ಪ್ರಶ್ನೆ ಹಾಕಿತು ಮನಸ್ಸು. ನಾನು ನನ್ನ ವರ್ತನೆಯ ಸಿಂಹಾವಲೋಕನ ಮಾಡಿಕೊಳ್ಳತೊಡಗಿದೆ. ಹೌದು, ನಾನು ಅತ್ತಿಗೆಯನ್ನು ಪ್ರತಿ ಕ್ಷಣವೂ ಮಾತಿನ ಬಾಣಗಳಿಂದಲೇ ಚುಚ್ಚಿ ಚುಚ್ಚಿ ಕೊಲ್ಲುತ್ತಿರಲಿಲ್ವೇ? ಕರಿ ಮುದ್ದೆ, ಗ್ಯಾರಂಟಿ ಬಣ್ಣ, ಇದ್ದಿಲು ತುಂಡು ಮುಂತಾಗಿಯೇ ಹೊರತು ಅತ್ತಿಗೆ ಎಂದು ಒಂದು ದಿನವೂ ಕರೆದಿದ್ದಿಲ್ಲ. ಮನೆಗೆ ಬಂದ ಸ್ನೇಹಿತೆಯರಿಗೆ ಅತ್ತಿಗೆ ಎಂದು ಪರಿಚಯ ಮಾಡಿಕೊಡುವುದರ ಬದಲು ಅವರ ಎದುರಿಗೆ ಏನಾದರೂ ಅಂದು ಬೈತಾ ಇದ್ದೆ, ನೋಯಿಸ್ತಾ ಇದ್ದೆ. ಬಾಯಿಗೆ ಬಂದ ಹಾಗೆ ಬೈಯುತ್ತಾ, ಕೀಳಾಗಿ ಕಾಣುತ್ತಾ, ಅವಳ ವರ್ತನೆಯಲ್ಲಿ 100 ತಪ್ಪುಗಳನ್ನು ಹುಡುಕುತ್ತಾ ಹೀಯಾಳಿಸುತ್ತಿದ್ದ ತನ್ನ ಸಂಸ್ಕಾರವೆಂತಹದ್ದು. ವಿದ್ಯಾವಂತೆ ಎನಿಸಿಕೊಂಡ ನನ್ನ ವರ್ತನೆ ಅನಕ್ಷರಸ್ಥಳಾದ ತಾಯಿಗಿಂತ ಕೀಳಾಯ್ತಲ್ವೇ? ತನ್ನ ವಿವೇಕ ಎಲ್ಲಿ ಹೋಗಿತ್ತು? ಒಂದು ವೇಳೆ ತಾನೇ ಆ ಪರಿಸ್ಥಿತಿಯಲ್ಲಿ ಇದ್ದಿದ್ರೆ ತನ್ನ ಪ್ರವರ್ತನೆಯಿಂದ ಅತ್ತಿಗೆ ಎಷ್ಟು ನೊಂದ್ಕೊಂಡಿರಬಹುದು. ಬೇರೆ ಮನೆಯಿಂದ ಬಂದ ಅತ್ತಿಗೆಯನ್ನು ಸಾರದಯತೆಯಿಂದ ಕಾಣುವ ಬದಲು ಕೀಳಾಗಿ ಕಂಡನಲ್ಲ. ಛೇ, ಇನ್ಮೇಲಾದರೂ ನನ್ನ ಪ್ರವರ್ತನೆಯನ್ನು ತಿದ್ಕೋಬೇಕು, ಅತ್ತಿಗೆಯನ್ನು ನನ್ನಂತೆಯೇ ಭಾವನೆಗಳುಳ್ಳ ಮನುಷ್ಯಳಂತೆ ಕಾಣಬೇಕು ಎಂದು ನಿರ್ಧರಿಸಿದೆ. ಇದೀಗ ಒಳ್ಳೆಯದಾಯಿತು. ಮತ್ತೆ ನಿನ್ನ ಅತ್ತೆ ನಾದಿನಿಯ ವಿಷಯವೇನಾಯಿತು? ಮನಸ್ಸು ಮತ್ತೆ ಪ್ರಶ್ನೆ ಹಾಕಿತು. ಹೌದಲ್ಲ, ಮನೆಯಲ್ಲಿ ಅತ್ತೆ ಮತ್ತು ನಾದಿನಿ ನನ್ನನ್ನು ಎಷ್ಟು ಪ್ರೀತಿಯಿಂದ ಕಂಡರು. ಅವರ ಪ್ರೀತಿಯನ್ನು ಆಗ ನಾನು ಅರಿಯದೆ ಹೋದೆ. ಬದಲಿಗೆ ಸಣ್ಣ ಪುಟ್ಟ ವಿಷಯಗಳನ್ನು ದೊಡ್ಡದು ಮಾಡಿಕೊಂಡು ಅವರ ಬಳಿ ಜಗಳವಾಡಿದ್ದೆ. ಕೊನೆಗೆ ನಾವಿಬ್ಬರು ಬೇರೆ ಬಂದಿದ್ದೂ ಆಗಿತ್ತು. ಸೊಸೆಯನ್ನು ಕಾಲಕಸದಂತೆ ಕಂಡು ಅವರೊಡನೆ ಕೂತಿದ್ದಕ್ಕೆ ನಿಂತಿದ್ದಕ್ಕೆ ಜಗಳ ತೆಗೆಯುವ ಅತ್ತೆಯರೇ ಹೆಚ್ಚು. ವರದಕ್ಷಿಣೆ ಹಣ ತರಲಿಲ್ಲ ಎಂದು ಸೊಸೆಯನ್ನು ಸುಟ್ಟವರಿಗೂ ಕಡಿಮೆ ಇಲ್ಲ. ಕಿಚ್ಚಿನಿಂದ ಸೊಸೆಯ ಮೇಲೆ ಮಗನಿಗೆ ಚಾಡಿ ಹೇಳಿ ಮಗ ಸೊಸೆಯನ್ನು ಬೇರೆ ಮಾಡಿದವರೂ ಇದ್ದಾರೆ. ಅಂಥವರ್ಯಾರಾದರೂ ನನಗೆ ಅತ್ತೆಯಾಗಿದ್ದಿದ್ರೆ ನನ್ನ ಗತಿ ಏನಾಗ್ತಾ ಇತ್ತು? ಮನೆಗೆ ಬಂದವಳನ್ನು ಮಗಳ ಹಾಗೆ ನೋಡಿಕೊಂಡಿದ್ದಕ್ಕೆ ತಾನು ಅವರಿಗೆ ಕೊಟ್ಟ ಪ್ರತಿಫಲ ಏನು? ಗಂಡ ಎಷ್ಟು ಬಾರಿ ಈ ವಿಷಯವನ್ನು ಹೇಳಿದರೂ ತಾನು ಅರಿತುಕೊಳ್ಳಲಾರದೆ ಹೋದೆ. ಬದಲಿಗೆ ನಿಮ್ಮ ತಾಯಿ ತಂಗಿಯನ್ನು ನೀವು ಹೊಗಳಿ ಒಳ್ಳೆಯ ಸರ್ಟಿಫಿಕೇಟ್ ಕೊಡದಿದ್ದರೆ ಮತ್ಯಾರು ಕೊಡ್ತಾರೆ ಹೇಳಿ ಎಂದು ಬೈಯುತ್ತಿದ್ದೆ.
ಇಲ್ಲ ಇಲ್ಲ, ತಾನಿನ್ಮೇಲೆ ತನ್ನ ಈ ಸಣ್ಣ ಬುದ್ಧಿಗಳಿಗೆ ತಡೆ ಹಾಕಬೇಕು. ಒಂದು ವೇಳೆ ಇತರರು ಅಂತಹ ಸಣ್ಣತನ ಪ್ರದರ್ಶಿಸಿದ್ರೂ ತಾನು ಅವನ್ನು ಮೀರಿ ಬೆಳೆದು ಉನ್ನತಳಾಗಬೇಕು. ಸದ್ಯ ಈ ಮಗುವಿನಿಂದ ತನಗೂ ಹೊಸ ಹುಟ್ಟು ಬಂದಂತಾಯಿತು. ತಾನು ಇಷ್ಟು ವರ್ಷಗಳು ಅತ್ತಿಗೆಯನ್ನು ಕೀಳಾಗಿ ಕಂಡಿದ್ದಕ್ಕೆ ಪರಿಹಾರವಾಗಿ ಇನ್ಮೇಲೆ ಅವಳನ್ನು ಪ್ರೀತಿಯಿಂದ ಕಾಣಬೇಕು, ಒಳ್ಳೆಯ ಮಾತುಗಳನ್ನು ಆಡಬೇಕು. 5ನೇ ದಿನ ಮಗುವಿನೊಡನೆ ಮನೆಗೆ ಬಂದೆ. ಅತ್ತಿಗೆ ಕಾಫಿ ತೆಗೆದುಕೊಂಡು ಬಂದಳು. ಹತ್ರ ಯಾರೂ ಇರಲಿಲ್ಲ. ಇದೇ ಒಳ್ಳೆಯ ಸಮಯ ಎನಿಸಿತು. ಅತ್ತಿಗೆಯ ಕೈಯನ್ನು ಹಿಡಿದು, ಅತ್ತಿಗೆ, ಇದುವರೆಗೂ ನಾನು ನಿಮ್ಮ ಹತ್ರ ತುಂಬ ಕೀಳಾಗಿ ನಡೆದುಕೊಂಡೆ, ನನ್ನನ್ನು ಕ್ಷಮಿಸ್ತೀರಾ ಎಂದೆ. ಈ ಬದಲಾವಣೆ ಹೇಗಾಯಿತು ಎಂದಿರಬಹುದು ಅತ್ತಿಗೆ ಆಶ್ಚರ್ಯದಿಂದ ನನ್ನ ಮುಖ ನೋಡಿದರು. ನನಗೇ ಅರಿಯದೆ ನನ್ನ ಕಣ್ಣಿನಿಂದ ಒಂದೆರಡು ಹನಿ ನೀರು ಉದುರಿತು. ಚೇಚೆ, ಈಗೇನಾಯಿತು ಅಳೋಕೆ? ಬಾಣಂತಿ, ಕಣ್ಣಲ್ಲಿ ನೀರು ಹಾಕಬಾರ್ದು, ಸುಮ್ಮನಿರು, ನಂಜಾದಿತು. ಕ್ಷಮಿಸುವಂತಹ ತಪ್ಪನ್ನು ನೀನೇನು ಮಾಡಿದ್ದೀಯಾ? ನಿನ್ನಲ್ಲಿ ಒಳ್ಳೆಯ ಬದಲಾವಣೆ ಬಂತಲ್ಲ, ಇದಕ್ಕಿಂತ ಕ್ಷಮೆ ಇಲ್ಲ ಎಂದು ಅತ್ತಿಗೆ ಎಂದಾಗ ನಾನು ತೃಪ್ತಿಯಿಂದ ಅವರ ಮುಖ ನೋಡಿದೆ. ಅಂದೇ ಸಂಜೆ ನನ್ನವರು ಬಂದು, ವತ್ಸಲ, ನಾವು ಕಲ್ಲರ್ ಟಿವಿಗೆ ಆರ್ಡರ್ ಕೊಟ್ಟಿದ್ವಿ ಅಲ್ಲ, ಅದು ಮುಂದಿನ ತಿಂಗಳು ಬರುತ್ತಂತೆ, ಇಂಟಿಮೇಷನ್ ಬಂದಿದೆ ಎಂದಾಗ, ಅದನ್ನು ನಿಮ್ಮ ಮನೆಗೆ ತಗೊಂಡು ಹೋಗ್ಬಿಡಿ, 3 ತಿಂಗಳು ನಾನು ಇಲ್ಲಿಯೇ ಇರ್ತೇನೆ, ಆಮೇಲೆ ನಾವು ಅಲ್ಲಿಗೆ ಹೊರಟು ಹೋಗೋಣ, ನಿಮ್ಮ ತಾಯಿ ತಂದೆ ತಂಗಿ ನಾವು ಎಲ್ಲ ಒಟ್ಟಿಗೆ ಇರೋಣ ಎಂದೆ. ಪ್ರಪಂಚದ 9ನೇ ಆಶ್ಚರ್ಯವನ್ನು ಕಂಡಂತೆ ನನ್ನವರು ಬೆರಗಿನಿಂದ ನನ್ನ ಮುಖ ನೋಡಿದರು. ನಾನು ತೃಪ್ತಿಯಿಂದ 5 ದಿನಗಳ ಹಿಂದೆ ಹುಟ್ಟಿದ ನನ್ನ ಕರುಳಿನ ಕುಡಿಯನ್ನು ನೋಡಿದೆ. ನಿದ್ದೆಯಲ್ಲೂ ಮಗುವಿನ ತುಟಿಗಳ ಮೇಲೆ ಮಂದಹಾಸ ಮಿನುಗುತ್ತಿತ್ತು. ವತ್ಸಲಾಳ ಈ ಬದಲಾವಣೆ ಮನೆಯಲ್ಲಿ ಖುಷಿ ಹಾಗೂ ನೆಮ್ಮದಿ ತರಿಸಿತು. ಈ ಪುಟ್ಟಕತೆ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.